ನೀವೇ ಅವರೇ ಹೇಳಿದ್ದು ಲೈನ್ಗೆ ಹಾಕ್ತೀನಿ ಅಂತ ಬ್ರದರಿಗೆ.
ಸರ್, ಮಹೀಂದ್ರ ಫೈನಾನ್ಸ್ ಅವ್ರು ಮಾತಾಡ್ತಾರೆ, ಅದೇ ಈಗ ಮಾಡಿದ್ವಿ.
ಹೌದಾ? ಯಾರು ಇವರು? ನೀವು ಏಜೆನ್ಸಿ ಅವರ ಬ್ಯಾಂಕ್ ಮ್ಯಾನೇಜರಾ ಬ್ರದರ್?
ಸರ್ ನಾವು ಆನ್ ರೋಲು ಹೇಳಿ.
ಹಾಂ,
ಆನ್ ರೋಲ್ ಎಂಪ್ಲಾಯ್ ಹೇಳಿ ಸರ್.
ಅಲ್ಲ ಅಲ್ಲ ಸರ್, ಇದು ಬ್ಯಾಂಕ್ ಎಂಪ್ಲಾಯ ನೀವು?
ಮಹೇಂದ್ರ ಮಹೇಂದ್ರಂದನೇ ಹೇಳಿ. ಹೌದು ಹೇಳಿ, ಮಹೇಂದ್ರಂದನೇ.
ಎಂಪ್ಲಾಯನಾ?
ಹೌದು ಹೌದು ಹೇಳಿ.
ಅದೇ ಅವ್ರೇನೋ ಕೃಷ್ಣಗಿರಿಲಿದ್ದಾರಂತೆ ಡ್ರೈವರು.
ಎಲ್ಲಿ ಸರ್ ನಾನ್ ಸ್ಟಾಪಾಗಿ ಅವರು ಮಾಮೂಲಿ ತ್ರೀ ಮಂತ್ಸಿಂದ ರೆಗ್ಯುಲರ್ ಇ ಎಮ್ ಐನೇ ಕಟ್ಟಿಲ್ಲ ಅವರು.
ಅಲ್ಲ, ಈಗ ನಾನು ಮಾತಾಡೋಷ್ಟು ನೀಟಾಗಿ ಕೇಳಿಸ್ಕೊಂಬಿಡಿ ಸರ್.
ಹೇಳಿ ಹೇಳಿ ಹೇಳಿ.
ಈಗ ಅವರು ಕೃಷ್ಣಗಿರಿಲಿದ್ದಾರಂತೆ.
ಓಕೆ.
ಅವರು ಏನೋ ಮೂರೋ ನಾಲ್ಕೋ ಏನೋ ಬಕೆಟು ಪೆಂಡಿಂಗ್ ಇದೆ ಅಂತ ಹೇಳಿದ್ರು.
ಹೌದು ಹೌದು.
ಆಯಿತು, ತೊಂದರೆ ಇಲ್ಲ. ಈಗ ನೀವು ಅವ್ರ ಮನೆ ಹತ್ರ ನಿಂತಿರೋ ಗಾಡಿನೇನೋ ಸೀಸ್ ಮಾಡಕ್ಕೆ ಹೋಗ್ತೀನಿ ಅಂತ ಹೇಳ್ತಿದ್ದೀರಂತೆ.
ಹೌದು ಸರ್, ಅದು ಅಡ್ರೆಸ್ ಇರೋದು ಎಲ್ಲೋ, ವೆಹಿಕಲ್ ಇರೋದು ಎಲ್ಲೋ.
ಆಯಿತು, ಇವಾಗ ಸೀಸ್ ಮಾಡಕ್ಕೆ ಹೋಗ್ತಿದ್ದೀರಂತೆ.
ಓಕೆ
ನೀವು ಅಲ್ಲಿ ಸೀಸ್ ಮಾಡಬೇಕು ಅಂದರೆ ಒಂದು ಸೀಸಿಂಗ್ ಲೆಟ್ರ್ ಒಂದು ತಗೊಂಬಂದ್ಬಿಡಿ.
ಓಕೆ. ಲೆಟ್ರ್ ಇದೆ. ಓಕೆ
ಎರಡನೇದು ಇನ್ವೈಟ್ರಿ ಲೆಟ್ರ್ ಬೇಕು.
ಓಕೆ.
ಮೂರನೇದು ಅಲ್ಲಿ ಯಾರು ಎಂಪ್ಲಾಯ್ ಬಂದು ಗಾಡಿ ಸೀಸ್ ಮಾಡ್ತೀರಲ್ಲ ಅವ್ರದ್ದು ಡೀಟೇಲ್ಸು ದಯವಿಟ್ಟು ಅವ್ರು ಕೊಟ್ಟೋಗ್ಬಿಟ್ರೆ ಅವರು ಮಧ್ಯಾಹ್ನದಷ್ಟೊತ್ತಲ್ಲಿ ಬಂದು ಅಮೌಂಟನ್ನು ಪೇ ಮಾಡಿದ್ರೆ ಅದೇನಿದೆಯೋ ಮ್ಯಾನೇಜರು ಮಾತಾಡಿ ಬಿಟ್ಟು ಕಳಿಸ್ಲಿ.
ಹಾಂ ಓಕೆ ಓಕೆ ಓಕೆ
ಇಲ್ಲ ಅಂದರೆ ಏನು ಪೆಂಡಿಂಗ್ ಇದೆಯೋ ಅಪ್ ಟು ಡೇಟು ಅವ್ರು ಕ್ಲಿಯರ್ ಮಾಡಿ ಶೆಡ್ಡಿಂದ ಗಾಡಿ ತಗೊಳ್ಳೋದಕ್ಕೆ ರಿಲೀಸಿಂಗ್ ಲೆಟ್ರ್ ಕೊಡಲಿ ಅಷ್ಟೇ.
ಓಕೆ. ನೀವು ಹೇಳಿದ ಅಷ್ಟು ಓಕೆ ಸರ್, ಏನು ತೊಂದರೆ ಇಲ್ಲ.
ಹ್ಞೂ
ನೀವು ಕೇಳಿದ ಅಷ್ಟು ಇದು ಕೊಡ್ಬೋದು.
ಹ್ಞೂ
ಈ ಇನ್ವೆಂಟ್ರಿ ಹೇಳಿದ್ರಲ್ಲ ನೀವು,
ನಾ ಇನ್ವೈಟ್ರಿ ಲೆಟ್ರ್ ಬೇಕು.
ಅಲ್ಲ ಇನ್ವೆಂಟ್ರಿ ಹೇಳಿದ್ರಲ್ಲ, ಅದು ಇಲ್ಲಿಗೆ ಕೊಡೋದಕ್ಕಾಗಲ್ಲ ಸರ್.
ಹ್ಞೂ
ಅದು ಇನ್ವೆಂಟ್ರಿ ಲೆಟ್ರು ಯಾರ್ಡ್ಗೆ ಹೋದ್ಮೇಲೆ ಆ್ಯಂಡ್ ಅಲ್ಲಿಂದ ಬುಕ್ಲೆಟಲ್ಲಿ ಬರೋದು ಅದು.
ಇಲ್ಲ ಅಣ್ಣ, ನೀವು ಇವಾಗ ಏನು ಸ್ಪಾಟ್ ಅಲ್ಲಿ ಹ್ಞೂ ಹೇಳಿ.
ಅಲ್ಲಿ ಮೇ ನಾನು ನಾನು ಹೇಳೋರು ಕೇಳ್ರಿ, ಫುಲ್ ಕೇಳ್ರಿ. ನೀವು ಹೇಳಿ, ನಾನು ಕೇಳಿದೆ, ಈಗ ನಾನು ಹೇಳೋರು ಫುಲ್ ಕೇಳ್ರಿ. ಅದು ಅಲ್ಲಿ ಯಾರ್ಡಿಗೆ ಹೋದ್ಮೇಲೆ ಯಾರ್ಡಿಂದ ಅಲ್ಲಿ ಮಹೇಂದ್ರ ಫೈನಾನ್ಸಿಂದ ಮೇಲೆ ಹಾಕ್ತಾರೆ ಒಂದು ಬುಕ್ಲೆಟು, ಓಕೆನಾ? ಅಲ್ಲಿ ವೆರಿಫೈ ಮಾಡ್ಬಿಟ್ಟು ಅಲ್ಲಿ ಇನ್ವೆಂಟ್ರಿ ಮಾಡ್ಬಿಟ್ಟು ನಿಮಗೆ ಬೇಕಾದ್ರೆ ಕಳ್ಸ್ಕೊಡ್ಬೋದು. ಅದನ್ನು ಕೊಡಲ್ಲ ಅಂತ ಹೇಳ್ತಿಲ್ಲ, ಅದು ಯಾರ್ಡ್ಗೆ ಹೋದ್ಮೇಲೆ ಸಿಗುತ್ತೆ ಅಂತ ಹೇಳ್ತಾ ಇರೋದು.
ಇಲ್ಲ ಅಣ್ಣ, ಅಣ್ಣ ಒಂದು ಹೇಳ್ತೀನಿ, ನಾವು ಇಂಥದ್ನೆಲ್ಲ ತುಂಬ ನೋಡಿದ್ದೀನಿ.
ವಾಟ್ಸಪ್ಪಲ್ಲಿ ಕಳ್ಸ್ಕೊಡ್ತೀವಿ ಅದನ್ನು. ಹಾಂ ಹೇಳಿ ಹೇಳಿ. ಹಾಂ
ನೀವು ನನ್ನ ಸೋಷಿಯಲ್ ಮೀಡಿಯಾದಲ್ಲಿ Somashekar K ಅಂತ ಹೇಳಿ ಟೈಪ್ ಮಾಡಿ ಫೇಸ್ಬುಕ್ಕಲ್ಲಿ.
ಓಕೆ
ಇಂಥದ್ರ ಬಗ್ಗೆ ಎಲ್ಲ ನಂದು ಇದು ನಿಮ್ಮದು ಒಂದೇ ಅಲ್ಲ ಸರ್, ಎಮ್ ಆ್ಯಂಡ್ ಎಮ್ ಒಂದೇ ಅಲ್ಲ, ಎಲ್ಲ ಥರ ಫೈನಾನ್ಸು ನೋಡಿದ್ದೀವಿ.
ಓಕೆ.
ಆಮೇಲೆ ನೀವು ಏಜೆನ್ಸಿಗಳು ಕೊಡ್ತೀರಾ ಗೊತ್ತಾ ಗಾಡಿ ಸೀಸ್ ಮಾಡೋಕ್ಕೆ?
ಹೌದು.
ಆ ಏಜೆನ್ಸಿಯವರು ಆನ್ ಸ್ಪಾಟಲ್ಲಿ ಗಾಡಿ ಸೀಸ್ ಮಾಡಿದ್ರೆ ನಾವು ಕೇಳೋದೇ ಇನ್ವೈಟ್ರಿ ಲೆಟ್ರು. ಯಾಕೆ ಅಂದರೆ ನೀವು ಶೆಡ್ಗೆ ಹೋದ್ಮೇಲೆ ನಾವು ಮಾಡ್ಕೊಡ್ತೀವಿ, ಆ ಶೆಡ್ಗೆ ಹೋಗೋಕ್ಕೂ ಮುಂಚೆನೇ ಇನ್ವೈಟ್ರಿ ಲೆಟ್ರ್ ಕೊಟ್ಬಿಟ್ಟು ಗಾಡಿ ಎತ್ಕೊಂಡು ಹೋಗ್ತಾರೆ ಸರ್.
ಹಾಂ
ನಾವು ನಿಮ್ಮನ್ನ ಗಾಡಿ ತೊಗೊಂಡು ಹೋಗ್ಬೇಕಾದ್ರೆ ಲೋಕಲ್ ಪೊಲೀಸ್ ಸ್ಟೇಷನ್ ಇಂಟಿಮೇಷನ್ ಕೊಟ್ಟು ಎತ್ಕೊಂಡು ಹೋಗಿ ಅಂತಲೂ ಹೇಳ್ತಿಲ್ಲ. ನಮಗೆ ನೀವು ಯಾರು ಸೀಸ್ ಮಾಡಕ್ಕೆ ಬರ್ತೀರಾ
ಅದು ಅದೆಲ್ಲ ಇಂಟಿಮೇಷನ್ ಅಲ್ಲ, ಇಂಟಿಮೇಷನ್ ಹಾಕ್ಬಿಟ್ಟೆ ವೆಹಿಕಲ್ ಹತ್ತೋದು ಅದನ್ನು.
ಇಂಟಿಮೇಷನ್ ನೀವು ಹಾಕ್ತೀರಾ ಸರ್?
ಇಂಟಿಮೇಷನ್ ಮಾಡಿ
ಹೋಗ್ಲಿ,
ಹಾಕ್ತೀವಿ ಸರ್, ಖಂಡಿತ ಹಾಕ್ತಾರೆ,
ಇದೇ ಇದೇ ಮಾತಾ ಬ್ರದರ್?
ಖಂಡಿತ ಹಾಕ್ತಾರೆ ಸರ್.
ನಾನು ನೋಡಿದ್ದೀನಿ ಸುಮ್ಮನೆ, ಯಾರು ಪೊಲೀಸ್ ಸ್ಟೇಷನ್ಗೆಲ್ಲ ಹೋಗಿ ನಾನು ಈ ಗಾಡಿ ಸೀಸ್ ಮಾಡ್ತಿದ್ದೀನಿ ಅಂತ ಇಂಟಿಮೇಷನ್ ಕೊಟ್ಟಿದ್ದು ಯಾರೂ ಇಲ್ಲ, ಸುಮ್ಮನೆ ಹೇಳ್ತಾರೆ ಅಷ್ಟೇ
ಸರ್ ಪೋಸ್ಟಲ್ಲಿ ಹೋಗುತ್ತಲ್ಲ ಸರ್, ಸ್ಪೀಡ್ ಪೋಸ್ಟಲ್ಲಿ ಹೋಗಿರುತ್ತೆ.
ಸರ್. ಎಷ್ಟು ಈಗ ನೀವು ಗಾಡಿಗಳನ್ನ ಸೀಸ್ ಮಾಡ್ತೀರಲ್ವಾ ಸರ್? ಸೀಸ್ ಮಾಡಿದ್ಮೇಲೆ ಏನು ಮಾಡ್ತೀರಾ?
ಹೌದು.
ತಗೊಂಡಾಗ ಆಟೋ ಮಾಲ್ಗೆ ಹಾಕಂತೀರಾ. ಆಟೋ ಮಾಲ್ಗೆ ಹಾಕಿದ್ಮೇಲೆ ಆಟೋ ಮಾಲ್ಗೆ ಹಾಕ್ತೀರಾ ಗಾಡಿ ಸೇಲ್ ಮಾಡೋದಕ್ಕೆ ಒಂದು ತರ್ಟಿ ಡೇಸ್ ವೆಯ್ಟ್ ಮಾಡಿ.
ಎಲ್ಲಿ ಸರ್?
ತರ್ಟಿ ಡೇಸ್ ಅಲ್ಲ, ನೈಂಟಿ ಡೇಸ್ ಇರುತ್ತೆ.
ಅಲ್ಲ ಆಯಿತು, ನೈಂಟಿ ಡೇಸ್ ಯಾರು ವೆಯ್ಟ್ ಮಾಡಿಲ್ಲ ಸರ್. ಎಲ್ಲ ಡ್ರೈ ಏನು ಮಾಡ್ತಾರೆ ಗೊತ್ತಾ ಮ್ಯಾನೇಜರ್ಗಳು, ಸರ್ ಸ್ಪೀಡ್ ಪೋಸ್ಟಲ್ಲಿ ಓನರ್ ಮನೆ ಕಳಿಸ್ಕೊಟ್ಟಿದ್ದೀವಿ ಅಂತಾರೆ.
ಹಾಂ ಸರ್.
ಅಲ್ಲಿ ಮಾಹಿತಿನೇ ಹೋಗಿರಲ್ಲ, ಯಾವ ಪೋಸ್ಟ್ ಮ್ಯಾನು ತಗೊಂಡೋಗಿ ಆ ಪಾಪ ಡ್ರೈವರ್ಗಳು ಮನೆ ಬಾಗಿಲಿಗೂ ತಲುಪಿಸಿರಲ್ಲ.
ಓಕೆ
ಇಂಥ ಘಟನೆಗಳು ತುಂಬ ನಡೆದವೆ ಸರ್. ಈಗ ನೀವು ಲೀಗಲ್ ಪ್ರಕಾರದಲ್ಲಿ ಹೋದ್ರೆ ಲೀಗಲಲ್ಲಿ ಏನು ಕೆಲಸನೂ ಕೂಡ ಆಕ್ಟಿವ್ ಕರೆಕ್ಟಾಗಿ ಮಾಡೇ ಇರಲ್ಲ ಎಷ್ಟೋ ಜನ. ಆಯಿತು, ತೊಂದರೆ ಇಲ್ಲ, ನೀವು ಗಾಡಿ ಸೀಸ್ ಮಾಡ್ಕೊಂಡು ಹೋಗ್ತಿದ್ದೀರಾ, ನಮ್ಗೇನು ಅಭ್ಯಂತರ ಇಲ್ಲ. ಆನ್ ಸ್ಪಾಟಲ್ಲಿ ನೀವೇನು ಗಾಡಿ ಸೀಸ್ ಮಾಡ್ತೀರಾ, ಸೀಸಿಂಗ್ ಲೆಟ್ರು ಇನ್ವೈಟ್ರಿ ಲೆಟ್ರು ಕೊಟ್ಬಿಟ್ಟು, ಆಮೇಲೆ ನೀವು ಯಾರು ಎಂಪ್ಲಾಯ್ ಬಂದಿದ್ದಾರೆ ಅವ್ರ I D ಕೊಟ್ಬಿಟ್ಟು ನೀವು ಖಂಡಿತ ತಗೊಂಡೋಗಿ ಸರ್.
ಓಕೆ
ಅವ್ರು ಬರೋಷ್ಟರಲ್ಲಿ
ಅದೇ I D card ಕೊಟ್ಟು ಹೋಗ್ತೀವಿ ಅಂತ ಹೋಗಲ್ಲ, I D card ಕೊಟ್ಟು ಹೋಗ್ತಿರ್ತೀವಿ, ಲೆಟ್ರು ಕೊಟ್ಟು ಹೋಗ್ತೀವಿ.
I D card xerox ಕೊಟ್ಟೋಗಿ ಸಾಕು. ಯಾಕೆ ಗೊತ್ತಾ, ನೀವು ರೋಡಲ್ಲಿ ಈಗ ನೀವು ರೋಡಲ್ಲಿ ಏನೋ ತಗೊಂಡು ಹೋಗ್ತಾ ಇರ್ತೀರಾ, ಅವ್ರ ಮನೆ ತವಿಂದ ಯಾಡಕ್ಕೆ ತಗೊಂಡು ಹೋಗ್ತಾ ಇರ್ತೀರಾ, ಏನೋ ತಗೊಂಡೋಗೋನ್ ಹಣೆ ಬರೋನೋ ಇಲ್ಲ ಈ ಅಪ್ಪನ ಆರ್ ಸಿ ಓನರ್ ಹಣೆ ಬರೋನೋ ಚೆನ್ನಾಗಿಲ್ಲ ಅಂದ್ರೆ ಯಾವ್ದೋ ಒಂದು ಮಗುನೋ ಗಿಗುನೋ ಏನೋ ಒಂದು ಅನ್ಎಕ್ಸ್ಪೆಕ್ಟೆಡ್ ಆಗಿ ಆಕ್ಸಿಡೆಂಟ್ ಆಯ್ತು ಅಂದ್ರೆ ಈ ಕೋರ್ಟು ಈ ಕ ಈ ಕತೆಗಳೆಲ್ಲ ಕೇಳಲ್ಲ.
ಆಮೇಲೆ ಸ್ಟೇಷನ್ ಇಂಟಿಮೇಷನ್ ಹಾಕಿರೋದು ಅಲ್ಲ, ಸ್ಟೇಷನ್ ಇಂಟಿಮೇಷನ್ ಹಾಕಿರೋ ಲೆಟ್ರನ್ನು ಕೊಟ್ಟು ಹೋಗ್ತೀನಿ. ಓಕೆ ಓಕೆ
ಆರ್ ಸಿ ಓನರ್ ಯಾರು ಅವನ ಮೇಲೆ ಕ್ರಮ ತಗೊಳ್ತದೆ. ಹಂಗಾಗಿ ಯಾರು ಬರ್ತಾರೋ ಅಟ್ಲೀಸ್ಟ್ ಇಂಥ ವ್ಯಕ್ತಿ ತಗೊಂಡು ಹೋಗ್ತಿದ್ದ ಅಂದ್ರೆ ಅವನ ಮೇಲೆ ಕೇಸ್ ಆಗ್ತದೆ.
ಅದೇ ಸರ್, ನಾವು I D card ಕೊಡ್ತೀವಿ, ಸೀಸಿಂಗ್ ಲೆಟ್ರು ಕೊಡ್ತೀವಿ, ಆಮೇಲೆ ಸ್ಟೇಷನ್ ಇಂಟಿಮೇಷನ್ ಹಾಕಿರೋ ಲೆಟ್ರನ್ನೂ ಕೊಡ್ತೀವಿ.
ಹಾಂ, ಇನ್ವೈಟ್ರಿ ಲೆಟರ್ನು ಒಂದು ಕೊಟ್ಬಿಟ್ಟು ತಗೊಂಡೋಗಿ ಸರ್, ಏನು ಅಭ್ಯಂತರ ಇಲ್ಲ.
ಇರಿ ಸರ್, ಎರಡು ನಿಮಿಷ ಮಾತಾಡ್ಬಿಟ್ಟು ನಾನು ಕಾಲ್ ಮಾಡ್ತೀನಿ.
ಹಾಂ, ಮಾತಾಡ್ಬಿಟ್ಟು ನೀವು ಅದೆಲ್ಲ ತಗೊಂಬಂದು ತಗೊಂಡೋದ್ರೆ ಓಕೆ, ಇಲ್ಲ ಅಂದ್ರೆ ನಾನೇ ಅವ್ರಿಗೆ ಹೇಳ್ತೀನಿ ಒನ್ ಒನ್ ಟು ಫೋನ್ ಮಾಡ್ಬಿಟ್ಟು ಹೊಯ್ಸಳನ ನಿಮ್ಮ ಮನೆ ತಗ ಕರ್ಸ್ಕೊಳಪ್ಪ, ಇವೆಲ್ಲ ಕೊಟ್ಬಿಟ್ಟು ಪೊಲೀಸವ್ರ ಸಮ್ಮುಖದಲ್ಲಿ ಗಾಡಿ ಎತ್ಕೊಂಡು ಹೋಗ್ಲಿ, ಇಲ್ಲ ಅಂದ್ರೆ ಗಾಡಿ ಕೊಡಬೇಡ ಅಂತಾನೆ ಹೇಳ್ತೀನಿ.
ಹಾಂ ಸರಿ sir.
Okay sir, okay.
Hello
ಹಾಂ ಹೇಳ್ರಿ.
ಹಾಂ ಅಣ್ಣ.
ಹಲೋ ಹಾಂ ಹಲೋ ಅದೇ ಮಾತಾಡಿದ್ದೆ ನಾನು, ಅವರು ನಮ್ಮ ಮನೋಜ್ ಅಂತ ಇದ್ದಾರೆ ಇದರಲ್ಲಿ, ಅವರು ಪರಿಚಯ ಅಂತ ನಿಮಗೆ,
ಹಾಂ ಹೇಳಿ ಸರ್. ಹಾಂ ಓಕೆ ಓಕೆ.
ಅದಕ್ಕೆ ಅವ್ರು ಗೊತ್ತಿರೋರೆ ಮಾತಾಡಿ ಸ್ವಲ್ಪ ಟೈಮ್ ಇಸ್ಕೊಡಿ ಅಂತ ಹೇಳಿದ್ರು.
ಹ್ಞೂ ಹಾಂ ಈಗ
ಅದಕ್ಕೆ ನಿಮಗೆ ಕಾಲ್ ಮಾಡಿದ್ದು. ಅದೇ ಒಂದು ಟೂ ಡೇಸ್ ಒಳಗಡೆ ಮಾಡ್ಕೊಳಕ್ಕೆ ಹೇಳಿ.
ಹಾಂ ಮಾಡ್ಕೊಡಿ ಸರ್. ಈಗ ಅವ್ರ ಹತ್ರ ದುಡ್ಡಿದ್ರೆ ಪಾಪ ಅವ್ರು ಯಾಕೆ ನಿಲ್ಲಿಸ್ಕೊಂತಾರೆ? ಒಂದು ಒಂದು ನಿಮಿಷ ಹಂಗೆ ಇರಿ, ಒಂದೇ ನಿಮಿಷ ಹಂಗೆ ಹಂಗೆ ಲೈನಲ್ಲಿ ಇರಿ, ಹಂಗೆ ಲೈನಲ್ಲಿ ಇರಿ.
ಅಲ್ಲ, ಅದಕ್ಕೆ ನಾನು ಇನ್ನೊಬ್ರ ಹತ್ರ ಇವ್ರ ಹತ್ರ ಮಾತಾಡ್ಬಿಟ್ಟು.
ರೇ ಬ್ರದರು,
ಹಾಂ.
ಹಾಂ ಸರ್ ಹೇಳಿ ಅಣ್ಣ ಹೇಳಿ.
ನಾವು ಡ್ರೈವರ್ ಅಣ್ಣ, ಇಲ್ಲಿ ಹೇಳ್ತೀನಿ ಕೇಳು.
ಹಾಂ ಅಣ್ಣ. ಹಾಂ ಅಣ್ಣ ಹೇಳಿ.
ಈಗ ನಿಮಗೆ ಸಾಲ ಮಾಡಿ ಗಾಡಿ ತಗಂತೀರಾ, ಗಾಡಿ ಸಾಲ ಮಾಡಿ ಗಾಡಿ ತಗೊಂಡ್ಮೇಲೆ ಪ್ರತಿ ತಿಂಗಳು ಇ ಸಿ ಎಸ್ ಅಲ್ಲಿ ನಿಮ್ಮ ಅಕೌಂಟಿಂದ ದುಡ್ಡು ಕಟ್ಟಾಗೋ ಥರ ಬ್ಯಾಂಕ್ ಅವರು ಮಾಡ್ಕೊಟ್ಟಿರ್ತಾರೆ.
ಹೌದು ಹೌದು.
ಒಂದು ಸಲ ಚೆಕ್ ಬೌನ್ಸ್ ಆಯ್ತು ಅಂದ್ರೆ, ಇ ಸಿ ಎಸ್ ಅಲ್ಲಿ ಕರೆಕ್ಟಾಗಿ ಅಮೌಂಟ್ ಹೋಗ್ಲಿಲ್ಲ ಅಂದ್ರೆ, ಒಂದ್ ಸರಿಗೆ ಚೆಕ್ ಬೌನ್ಸ್ ಆಯ್ತು ಅಂದ್ರೆ ಒಂದ್ cheque bounce charge, late payment charge, O D charge ಅನ್ಕೊಂಡು ಅವ್ರಿಗೇನ್ ಬ್ಯಾಂಕ್ ಅವ್ರಿಗೇನ್ ಬರ್ಡನ್ ಆಗಲ್ಲ, ಅವರು ನಿಮ್ಮ ಮೇಲೆನೆ ಹೇರ್ತಾರೆ ಹೊರೆನ.
ಹಾಂ ಅಣ್ಣ.
ನೀವೇನ್ ಮಾಡ್ತೀರಾ, ಏನೋ ನಮ್ ಕಷ್ಟ ಐತೆ ಅಂತ ಹೇಳ್ಬಿಟ್ಟು ಕಟ್ಟಿರಲ್ಲ.
ಹಾಂ ಅಣ್ಣ.
ಈಗ ಮೂರ್ನಾಲ್ಕು ತಿಂಗಳು ಇ ಎಂ ಐ ಪೆಂಡಿಂಗ್ ಐತೆ, ಇವಾಗ ನೀವು ಡಿಫಾಲ್ಟ್ರು, ನಿಮ್ಗೆ ನೆಕ್ಸ್ಟ್ ಟೈಮ್ ಏನಾದ್ರು ಲೋನ್ ಆಗ್ಬೇಕು ಅಂದ್ರೆ ಎಲ್ಲೂ ಲೋನ್ ಕೊಡಲ್ಲ. ಯಾಕೆ ಅಂದ್ರೆ ಕರೆಕ್ಟಾಗಿ ಇ ಎಂ ಐಗಳು ಕಟ್ಕೊಂಡ್ ಬಂದಿಲ್ಲ ಇವರು ಅಂತ. ನೋಡ್ರಿ, ನಾವು ಬ್ಯಾಂಕ್ ಅವರು ಯಾರೋ ಬರ್ತಾರೆ ಸೀಸ್ ಮಾಡ್ತಾರೆ, ಬ್ಯಾಂಕ್ ಅವ್ರು ಸಾಲ ಕೊಟ್ಟವ್ರು ಕೆಟ್ಟವ್ರು, ಇದಲ್ಲ ಪ್ರೊಸೀಜರು.
ಹೌದು ಹೌದು.
ಅವರು ಸಾಲ ಕೊಟ್ಟಿರ್ತಾರೆ, ನಾವು ಸಾಲ ತಗೊಳ್ಬೇಕಾದ್ರೆ ಅವ್ರು ಯಾವ ಉದ್ದೇಶ ಕೊಟ್ಟಿರ್ತಾರೆ ಅಂತ ತಿಳ್ಕೊಂಡಿರ್ತೀವಿ ತಾನೆ.
ಹಾಂ ಹೌದು ಹೌದು.
ಆ ತಿಳ್ಕೊಂಡ್ಮೇಲೆ ಕರೆಕ್ಟಾಗಿ ಇ ಎಮ್ I ಏನಿದೆಯೋ ಅಪ್ ಟು ಡೇಟ್ ಕಟ್ಬೇಕ್ರಿ. ಕ ನೋಡ್ರಿ, ಬ್ಯಾಂಕ್ ಅವರಾಗ್ಲಿ ಇನ್ನೊಬ್ರಾಗ್ಲಿ ಯಾರು ನಿಮ್ ಕಷ್ಟ ಸುಖ ಕೇಳಕ್ ರೆಡಿ ಇರಲ್ಲ. ಅವ್ರಿಗೆ ಏನಿರುತ್ತೆ, ನಿಮ್ದು ಐದನೇ ತಾರೀಕು ಇ ಎಮ್ ಐ, ಹದಿನೈದನೇ ತಾರೀಕು ಇ ಎಮ್ ಐ, ಇಪ್ಪತ್ತನೇ ತಾರೀಕು ಇ ಎಮ್ ಐ. ಅವ್ರ ಇ ಎಮ್ I ದುಡ್ಡು ಅವ್ರು ಕರೆಕ್ಟಾಗಿ ಅವ್ರ ಅಕೌಂಟ್ಗೆ ಹೋಗ್ಬಿಟ್ರೆ ಅವರೇ ನಿಮಗೆ ಫೋನ್ ಮಾಡ್ತಾರೆ, ಸರ್ ಮತ್ತೆ ಏನಾದ್ರು ಸಾಲ ಬೇಕಿದ್ರೆ ಹೇಳಿ ಸರ್ ಕೊಡ್ತೀವಿ ಅಂತ. ಯಾಕೆಂದ್ರೆ ಟ್ರ್ಯಾಕ್ ಚೆನ್ನಾಗಿ ಮೇಂಟೈನ್ ಮಾಡಿರ್ತಾರೆ ಅಂತ. ನೀವು ಹಿಂಗ್ ಕಟ್ಟಕ್ಕಾಗಲ್ಲ ಸಮಸ್ಯೆ ಅನ್ಕೊಂಡು ಹೇಳ್ಕೊಂಡ್ ಕೂತ್ಕೊಂಡ್ರೆ ಅವ್ರ ತಲೆ ಕೆಡ್ಸ್ಕೊಳಲ್ರಿ.
ಹೌದು.
No, no, you, you cannot do that.
ಅವ್ರ ಕೈ ಗಾಡಿ ಸಿಕ್ತು ಅಂದ್ರೆ ಅವ್ರ ಏನ್ ಮಾಡ್ತಾರೆ ಗೊತ್ತಾ, ಹೇಳ್ತಾರ ಅಷ್ಟೇ,
You, that that cannot be changed. When you reach update, that's what,
ಹಾಂ
ತಗೊಂಡೋಗಿ ಮಾರಾಕ್ತಾರೆ ಇನ್ನೊಬ್ರಿಗೆ.
that's what I'm
ಮಾರಾಕಿದ್ರು ನಿಮ್ನೇನ್ ಸುಮ್ನೆ ಬಿಡಲ್ಲ. ಅದ್ ಆರಕ್ ಮೂರಂಗ್ ಮಾರದ್ಮೇಲೆ ನಿಮ್ದು ಪೆಂಡಿಂಗ್ ದುಡ್ಡು ಎಷ್ಟಿದೆ ಮತ್ತೆ ಇನ್ನೂ ಎಷ್ಟು ಕೊಡ್ಬೇಕಾಗುತ್ತೆ ಎಲ್ಲ ಸೇರಿಸ್ಬಿಟ್ಟು ಹೇಳ್ತಾರೆ, ನೋಡಪ್ಪ ಇಷ್ಟಿದೆ ನೀನ್ ಕಟ್ಟು ಅಂತ.
ಹಾಂ.
ಅದು ನೀವು ಹೋಗಿ ಬ್ಯಾಂಕಲ್ಲಿ ತಿಳ್ಕೊಂಬಂದ್ರೆ ಅವ್ರಾಗ ಅವ್ರು ಹೇಳೋದೆಲ್ಲ ಸುಳ್ಳು. ನೀವು ಅದು ತಿಳ್ಕೊಳ್ಳದೆ ಸುಮ್ನೆ ಇತ್ತು ಅಂದ್ರೆ ಒಂದ್ ಆರ್ ತಿಂಗಳು ಬಿಟ್ಕೊಂಡು ನಿಮ್ ಮನೆಗೆ ಲೀಗಲ್ ನೋಟಿಸ್ ಕಳಿಸ್ತಾರೆ.
Template given.
ಅವಾಗ ನೀವು ಅಲಿಬೇಕಾಗುತ್ತೆ ಲಾಯರ್ ಇಟ್ಕೊಂಡು. ಇದೆಲ್ಲ ನಡೀತವೆ, ಇವೆಲ್ಲ ಬೇಕೇನ್ರಿ ನಿಮ್ಗೆ?
ಓಕೆ, ಇಲ್ಲ ದಿನ ಡೈಲಿ ಅಪ್ಡೇಟ್ ಕೇಳ್ತಾ ಇದ್ದೀನಿ ಲಾಸ್ಟ್ ರಿಕರಿಂಗ್ ಹಾಕಿರಲ್ಲ.
ನಾನು ಹೇಳೋದ್ ನೋಡ್ರಿ, ನಿಮ್ ಕೈಯಲ್ಲಿ ಇ ಎಮ್ I ಕಟ್ಟಿ ಆ ಗಾಡಿ ಉಳಿಸ್ಕೊಂತೀನಿ ಅನ್ನೋ ಸಾಮರ್ಥ್ಯ ಇದ್ರೆ ಹೋಗಿ ಕಟ್ಟಿ ಕ್ಲಿಯರ್ ಮಾಡ್ಕೊಳ್ಳಿ. ಇಲ್ಲ ಸರ್ ಆಗದೇ ಇಲ್ಲ ಅಂದ್ರೆ ಶಿಸ್ತಾಗಿ ನೀವೇ ಗಾಡಿನ ತಗೊಂಡೋಗಿ ಬ್ಯಾಂಕ್ ಅವ್ರಿಗೆ ಸರೆಂಡರ್ ಮಾಡ್ಬಿಟ್ಟು ಅವ್ರು ಏನ್ ಗಾಡಿ ಮಾರ್ತಾರೋ ಮಾರ್ಕೊಳ್ಳಿ, ಡಿಫ್ರೆನ್ಸ್ ಅಮೌಂಟ್ ಏನ್ ಬರುತ್ತೋ ಅದನ್ನ ನೋಡ್ಕೊಂಡು ಇನ್ನೆಷ್ಟು ಬ್ಯಾಂಕ್ ಕಟ್ಬೇಕಾಗುತ್ತೋ ಇನ್ನೊಂದ್ ಕಡೆ ಕೆಲ್ಸಕ್ಕೆ ಹೋಗಿ ಆ ಸಾಲನ ಕ್ಲಿಯರ್ ಮಾಡ್ಕೊಳ್ಳಿ. ಇಲ್ವಾ ನೀವು ಆ ಗಾಡಿನ ಯಾರಿಗಾರು ಇನ್ನೊಬ್ರಿಗೆ ಮಾರಿ ಲೋನ್ ಕಂಟಿನ್ಯೂಷನ್ ಅಂತೂ ಮಾರಬೇಡಿ, ಇನ್ನೊಬ್ರಿಗೆ ಮಾರಿ ಅವ್ರದ್ದು ಏನ್ ಬರುತ್ತೋ ಎಲ್ಲಾ ದುಡ್ಡನ್ನ ತಗೊಂಡೋಗಿ ಬ್ಯಾಂಕಲ್ಲಿ ಕ್ಲಿಯರ್ ಮಾಡಿ ಆ ವ್ಯಕ್ತಿಗೆ ಎನ್ ಒ ಸಿ ಕೊಟ್ಬಿಟ್ರೆ ಆ ವ್ಯಕ್ತಿ ಅವನ ಹೆಸರು ಟ್ರಾನ್ಸ್ಫರ್ ಮಾಡಿಸ್ಕೊಂತಾನೆ.
ಇಲ್ಲ ಇಲ್ಲ.
ಈ ತರದ್ ಏನಾದ್ರೂ ಮಾಡೋ ಅಂತ ಒಂದು ವಿವೇಕ ನಿಮ್ಮಲ್ಲಿದ್ರೆ ಈ ಕೆಲಸ ಮಾಡಿ, ಇಲ್ಲ ಅಂದ್ರೆ ಎಲ್ರಿಗೂ ತೊಂದ್ರೆ ಕಣ್ರಿ.
ಇದೆ ಇದೆ. ಆಯ್ತು, ಓಕೆ, ಅರ್ಥ ಆಯ್ತು. ಒಂದು ಸರಿ ಹೇಳಿದ್ದು ಅಪ್ಡೇಟಲ್ಲಿ ಹೇಳಿದ್ದು ಕೇಳಿಸಿ ನಮಗೆ ಅದನ್ನು ಅದನ್ನೇ ಸೇಲ್ ಮಾಡಿ ಅದನ್ನೇ.
ನೀವು ಅಷ್ಟೇ ಮಾಡೋ ಕೆಪಾಸಿಟಿ ಇತ್ತು ಅಂದ್ರೆ ಅವ್ರಿಗೆ ಹೇಳಿ ಇಲ್ಲ ಹಣ ಬಂದ್ ಕಟ್ತೀನಿ ಅಂತ. ನಿಮ್ ಕೈಲಿ ಆಗದೇ ಇಲ್ಲ, ಯಾಕಂದ್ರೆ ನಿಮ್ ಜೀವನ ನಿಮ್ಗೆ ಗೊತ್ತಿರುತ್ತೆ ನನ್ ಕೈಲಿ ಆಗುತ್ತೋ ಇಲ್ವೋ ಅಂತ.
ಹಾಂ. ಹೌದು
ಆಗಲ್ಲ ಅಂದ್ರೆ ದಯವಿಟ್ಟು ಅವ್ರ ಗಾಡಿನ ಸರೆಂಡರ್ ಮಾಡ್ಬಿಡಿ, ಈ ಪ್ರೊಸೀಜರೇ ಬೇಡ.
ಹೌದು ಹೌದು. ಹಾಂ, ಓಕೆ ಓಕೆ, ಅರ್ಥ ಆಯ್ತು.
ಮಾಡ್ತೀರಾ ಇಲ್ವಾ?
ಹಾಂ, ಮಾಡ್ತೀನಿ ಅಣ್ಣ, ಇ ಎಮ್ I ಕಟ್ತೀನಿ ಇವಾಗ. ಫಸ್ಟ್ ಕ್ಲಿಯರ್ ಮಾಡ್ಕೊಂಡು ಸೇಲ್ ಮಾಡಿ ಸೇಲ್ ಅಮೌಂಟ್ ಇದೆ ಅದು ಮಾಡೋಣ ಅಂತೀವಿ.
ಹ್ಞೂ, ಅಷ್ಟಷ್ಟಲ್ಲ, ನೀವು ಬ್ಯಾ ಡೈರೆಕ್ಟ್ ಆಗಿ ಊರಿಂದ ಬಂದು ಬ್ಯಾಂಕ್ ಮ್ಯಾನೇಜರ್ನ ಹೋಗಿ ಭೇಟಿ ಮಾಡಿ.
It's the friendly, right? Alka, she sent the friendly mail
ಭೇಟಿ ಮಾಡಿದ್ಮೇಲೆ ಅವ್ರ ಹತ್ರ ನಿಮ್ಮ ಸಮಸ್ಯೆ ಏನಿದೆಯೋ ಹೇಳ್ಕೊಂಡು, ಸರ್ ಇಷ್ಟೆಲ್ಲ ಇಷ್ಟು ಕಟ್ತೀನಿ
ಹಾಂ.
schedule that. Should do the client.
sir, ದಯವಿಟ್ಟು ಸೀಸಿಂಗ್ ಕೊಡಬೇಡಿ, ಇನ್ನು ತಿಂಗಳ ತಿಂಗಳ ಏನಾಯ್ತೋ ಕಟ್ಕೊಂಡು ಹೋಗ್ತೀನಿ ಅಂತೇಳಿ ಕ್ಲಿಯರ್ ಮಾಡ್ಕೊಳ್ಳಿ.
Then we can then then you can see that offline, you can do earlier.
ಅವ್ರು ಅದಕ್ಕೆ ಒಪ್ಕೊಂಡ್ರೆ ಸಂತೋಷ, ಇಲ್ಲ ಅಂದ್ರೆ
Offline, online, whatever.
okay.
ಸಮಸ್ಯೆನೇ ಕಣ್ರಿ ನಿಮ್ಗೆ. ಗಾಡಿ ಎತ್ಕೊಂಡು ಆಚೆ ಬಂದ್ರೆ ಅವ್ರೇನಿಲ್ಲ, ಏಜೆನ್ಸಿಗಳು ಕೊಡ್ತಾರೆ, ಸೀಸ್ ಮಾಡಿಸ್ತಾರೆ.
That's the I did do that. That it should you need to send email that Rama not that where we are reflected.
ಅವಾಗ ಏನ್ ಮಾಡ್ತೀರಾ? ಅವಾಗ ಸೀಸಿಂಗ್ ಚಾರ್ಜ್ ಬೇರೆ extra ಕಟ್ಬೇಕು ನೀವು.
ಹಾಂ, Okay okay, ಅರ್ಥ ಆಯ್ತು.
That should be taken.
ಓಕೆ ಸರ್, ಸರ್ ನಿಮ್ಮ ಹೆಸರು ಗೊತ್ತಾಗಿಲ್ಲ.
I'm not ready to ask for it.
Sir Manoj ಅಂತ.
ಮ- ಮನೋಜ್ ಅವರೇ, ದಯವಿಟ್ಟು ಬೇಜಾರು ಮಾಡ್ಕೊಂಬೇಡಿ. ಯಾಕೆಂದ್ರೆ ಅವ್ರಿಗೆ ನೋಡಿ ಎರಡು ದಿನ ಟೈಮ್ ಕೊಡಿ, ಅವ್ರು ಏನು ಬಂದು ಕ್ಲಾರಿಟಿ ಕೊಟ್ಟಿಲ್ಲ ಅಂದ್ರೆ ಖಂಡಿತ ಅದು ಪ್ರೊಸೀಜರ್ ಪ್ರಕಾರ ಸೀಸ್ ಮಾಡ್ಕೊಳ್ಳಿ ಸರ್.
ಓಕೆ ಸರ್. ಇಲ್ಲ ನಮ್ಮವರು ನಮ್ಮ ನಾರಾಯಣಗೌಡರು ಅವ್ರು ಕೇಳಿದ್ರೆ, ನಮ್ಮ ಫ್ರೆಂಡ್ ಒಬ್ರು ಇದ್ದಾರೆ, ಅವ್ರು ಹಿಂಗೆ ಹೇಳಿದ್ರು ಹಿಂಗೆ ಹೇಳಿದ್ರು, ನಾನು Somashekar ಅಂತ ಗೊತ್ತು ಅಂದ್ರೆ.
ಹಾಂ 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 ಹ್ಮ್ ಇಲ್ಲ, ಆಲ್ಮೋಸ್ಟು ಎಲ್ಲ ಬ್ಯಾಂಕು ಸೀಸರ್ಗಳು ಎಲ್ಲರಿಗೂ ಗೊತ್ತು ಸರ್.
ಹಾಂ ಸರ್, ಗೊತ್ತಿರೋರೆ.
ನಾವು ನೋಡಿ ಸರ್, ಇವರು ಗೊತ್ತಿಲ್ಲ, ವಿವೇಕಗಳಿಲ್ಲ. ಲೋನ್ ತಗೊಂಡ್ರೆ ಏನು, ಕಟ್ಟಿಲ್ಲ ಅಂದ್ರೆ ಏನ್ ಪ್ರಾಬ್ಲಮ್ ಆಗುತ್ತೆ, ಗಾಡಿ ಸೀಸಿಂಗ್ ಆಗಿ ಸೀಸಿಂಗ್ ಆದ್ರೆ ನಮ್ಗೆ ಏನ್ ಸಮಸ್ಯೆ ಆಗ್ತದೆ, ಇದ್ರ ಬಗ್ಗೆ ಏನೂ ನಾಲೆಡ್ಜ್ ಇಲ್ಲ ಇವ್ರುಗಳಿಗೆ.
ಹಾಂ ಸರ್.
ಇಲ್ಲೆಲ್ಲ ಏನು ಅಂದ್ರೆ ನೋಡಿ, ಏಜೆನ್ಸಿ ಅವ್ನಿಗೆ ಏನ್ ಬೇಕು, ನನಗೆ ಗಾಡಿ ಸೀಸ್ ಆದ್ರೆ ದುಡ್ಡು ಬರ್ತದೆ, ದುಡ್ಡು ಬೇಕು. ಹುಡುಗರುಗಳಿಗೆ ಏನ್ ಬೇಕು, ಆ ಗಾಡಿ ಸೀಸ್ ಮಾಡಿದ್ರೆ ನಂಗೆ ಕೂಲಿ ಬರ್ತದೆ, ದುಡ್ಡು ಬೇಕು. ಬ್ಯಾಂಕ್ ಅವ್ರಿಗೆ ಏನ್ ಬೇಕು, ನಂದೇನಿದೆಯೋ ರಿಕವರ್ ಮಾಡ್ಕೊಂಡ್ರೆ ಸಾಕು ದುಡ್ಡು ಅಂತ ಹೇಳಿ ಬ್ಯಾಂಕ್ ಅವ್ರು ಕಾಯ್ತಾ ಇರ್ತಾರೆ.
ಹೌದು
ಇಲ್ಲಿ ಇದಕ್ಕೆಲ್ಲ ಬಲಿಯಾಗೋದು ಯಾರು? ಇವರು. ಇದ್ರ ಬಗ್ಗೆ ನಾಲೆಡ್ಜ್ ಇಲ್ಲ ಸರ್.
ಹೌದೌದು.
ಹಿಂಗಾಗಿ ಹಿಂಗಾಗಿ ತುಂಬಾ ಜನ ಪಾಪ ಸಫರ್ ಆಗ್ತಾರೆ. ನಾವ್ ಅದೇ ಹೇಳ್ತೀವಿ, ನೋಡ್ರಯ್ಯ, ನಿಮ್ ಕಟ್ ಕಟ್ಟ ಕೈಯಲ್ಲಿ ಕಟ್ಟೋ ಸಾಮರ್ಥ್ಯ ಇದ್ರೆ ಹೊಸ ಗಾಡಿ ತಗೊಳ್ಳಿ, ಇಲ್ವಾ ನಿಮ್ಮ ಹತ್ರ ಇರೋ ಬಂಡವಾಳದಲ್ಲಿ ಸೆಕೆಂಡ್ ಹ್ಯಾಂಡ್ ಗಾಡಿ ತಗೊಂಡು ಓಡಿಸ್ಕೊಳ್ಳಿ ಅಂತೀವಿ. ಇವರೆಲ್ಲ ಕೇಳಲ್ಲ, ಸುಮ್ಮನೆ ಏನೋ ಬರ್ತಾರೆ, ಇಲ್ಲೇನೋ ಮಾಡ್ತೀವಿ ಅನ್ಕೊಂಡು ಹೋಗ್ತಾರೆ. ಇಲ್ಲೆಲ್ಲ ಆಗಲ್ಲ, ಎಲ್ಲ ಕಿತ್ಕೊಂಡ್ ತಿನ್ನೋ ವ್ಯವಸ್ಥೆ. ಇವ್ರುಗಳ್ಗೆ ಹೇಳಿದ್ರೆ ಅರ್ಥ ಆಗಲ್ಲ. ಏನ್ ಮಾಡೋಣ ಬ್ರದರ್?
ಅದೆಲ್ಲ ನಾವು ಸರ್, ಅವರು ಮತ್ತೆ ನಾವು ಕಾಲ್ ಮಾಡಿದ್ರೆ ಅವ್ರ ಹತ್ರ ನಾವು ಬೈಸ್ಕೊಬೇಕು, ಕಟ್ತೀನಿ ಬಿಡ್ರಿ ಏನು ನಿಮ್ದು ಹಂಗೆ ಅಂತ ಅವ್ರು ಮಾತಾಡೋದು ನಮಗೆ.
ಹೌದೌದು. ಅಲ್ಲ, ವಿವೇಕ ಇರೋರು ಯಾರು ಹಂಗೆಲ್ಲ ಹೇಳಲ್ಲ.
ಇದೆ ಸ್ವಲ್ಪ ಜನ ಇರ್ತಾರೆ ಸರ್, ಮಾಮೂಲಿ ಕುಡ್ದ್ಬಿಟ್ಟು ಮಾತಾಡ್ತಾರೆ ಕೆಲವೊಂದು ಟೈಮಲ್ಲಿ.
ಅಲ್ಲ, ಅದ್ ಏನು ಮಾಡಕ್ಕಾಗಲ್ಲ. ಈಗ ಏನ್ ಗೊತ್ತಾ ಬ್ರದರ್, ಮನಸ್ಥಿತಿಗಳು ಎಲ್ರದು ಅರ್ಥ ಮಾಡ್ಕೊಂಬಿಟ್ಟು ಮಾತಾಡೋರು ಇದ್ರೆ ಯಾರು ಈ ತರ ತಪ್ಪುಗಳು ಮಾತಾಡಲ್ಲ. ಈ ತರ ಆತರ.
ಅವ್ರಿಗೂ ಗೊತ್ತಿರಲ್ಲ, ನಮಗೂ ಮೇಲಿಂದ ಪ್ರೆಷರ್ ಇರ್ತದೆ ಅಂತ ಅವ್ರಿಗೂ ಗೊತ್ತಿರಲ್ಲ.
ಹೌದೌದು
ನಾವು ಹೇಳ್ತೀವಿ ಹಿಂಗೆ ಕಟ್ಟಿ ಅಂತ ಹೇಳ್ತಿರ್ತೀವಿ, ನಾವೇ ಹೇಳ್ತೀವಿ. ಸೀಸಿಂಗ್ ಅವ್ರು ಬಂದು ನೆಕ್ಸ್ಟ್ ಎತ್ಕೊಂಡೋದ್ರೆ ನಮ್ಮ ಹತ್ರ ಮತ್ತೆ ನಮ್ಮ ಹತ್ರನೇ ಕೇಳ್ತಾರೆ, ಅವಾಗ ನಾವು ಹೆಲ್ಪ್ಲೆಸ್ ಆಗಿರ್ತೀವಿ.
ಹೌದು ಹೌದು.
ಅದಕ್ಕೆ ಫಸ್ಟ್ ಹೇಳಿರ್ತೀವಿ ಕಟ್ಕೊಳ್ಳಿ ಅಂತ, ಇವ್ರು ಕಟ್ಟಲ್ಲ ಅಂತ.
ಈಗ ನೀವೇನೇನ್ ಹೇಳ್ಬೇಕಾಗಿತ್ತು ಅದನ್ನೆಲ್ಲ ನಾನು ಹೇಳಿದೀನಿ. ನಾನು ಹೇಳಿರೋ ತಪ್ಪಾ ಸರಿನಾ ಹೇಳಿ?
ಇಲ್ಲ ಇಲ್ಲ, ಕರೆಕ್ಟಾಗಿ ಸರ್.
ಇಲ್ಲ, ಕರೆಕ್ಟ್ ಇದೆ, ಕರೆಕ್ಟ್ ಇದೆ.
ಹಾ ಅಷ್ಟೇ. ಈಗ ಅವ್ರು ಉಳಿಸ್ಕೊಂಡ್ರೆ ಎರಡು ದಿನದಲ್ಲಿ ಬಂದು ಉಳಿಸ್ಕೊಳ್ಳಿ ಸರ್, ಇಲ್ಲ ಅಂದ್ರೆ ಖಂಡಿತ ಬಂದು ಸೀಸ್ ಮಾಡ್ಕೊಂಡು ಹೋಗಿ. ನೀವೇ ತಗೊಂಡೋಗಿ ಸರೆಂಡರ್ ಮಾಡ್ಲಿ, ಆಗ್ಲಿಲ್ಲ ಅಂದ್ರೆ ರೀ, ಇಲ್ಲ ಅಂದ್ರೆ ಮಾರ ಹಾಕ್ರಿ ಯಾರಿಗಾದ್ರು.
ನಾನೇ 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 ಮಾಡ್ತೀನಿ ಈಗ.
ಹಾ ಸರಿ ಆಯ್ತು ಸರ್, ಮಾಡ್ಕೊಡ್ತಾರೆ ಬಿಡಿ ಸರ್, ಹೋಗ್ಲಿ.
ಸರಿ, okay sir, okay okay, thank you sir.
Okay, thank you sir, thank you. Okay.
Oh thank you.
Tomorrow calling.